ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆ್ಯಕ್ಚುಲಿ ಇವತ್ತು ಗೌರಿ ಹಬ್ಬ. ಅದೇ ಅವತ್ತಿನ ದಿನವೇ ನನ್ನ ಕೊಲೀಗ್, ಅಂದರೆ ನಮ್ಮ ಟೀಮಲ್ಲೇ ವರ್ಕ್ ಮಾಡ್ತಾರೆ, ಸೌಧರ್ಮ ಅಂತ, ಅವ್ರ ಮನೆ ಗೃಹ ಪ್ರವೇಶ ಇತ್ತು. ತುಂಬ ಎಕ್ಸೈಟೆಡ್ ಆಗಿತ್ತು. ಯಾಕೆ ಅಂತಂದರೆ ಅವ್ರು ತುಂಬ ಶ್ರಮಪಟ್ಟು ಅವ್ರದ್ದೇ ಆದಂಥ ಪುಟ್ಟ ಕನಸು, ಪುಟ್ಟ ಗೂಡು ಕಟ್ಕೊಂಡಿದ್ರು. ಸೊ ನಾನು ಇಲ್ಲಿಗೆ ಹೋಗಿದ್ದು ಬಂದೆ, ನಮ್ಮ ಟೀಮವರೆಲ್ಲ ಕೂಡ ಜಾಯ್ನ್ ಆದರು. ಎಲ್ಲರಿಗೂ ಅಷ್ಟೇ ಅಲ್ವಾ ಫ್ರೆಂಡ್ಸ್, ಅಂದರೆ ಒಂದು ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂದಂಗೆ ಒಂದು ಮನೆಯೇ ಅವ್ರಿಗೊಂದು ಜೀವ ಆಗಿರುತ್ತೆ. ಸೊ ಎಲ್ಲರನ್ನೂ ಮೀಟ್ ಮಾಡಿ ಖುಷಿ ಆಯಿತು. ಇವತ್ತು ಊರಿಗೆ ಬೇರೆ ಹೋಗಿಬೇಕಾಗಿರೋದ್ರಿಂದ ನಂದು ಪ್ಯಾಕಿಂಗ್ ಎಲ್ಲ ಇತ್ತು. ನಮ್ಮ ಮಕ್ಕಳು ಕೂಡ ಸ್ಕೂಲಿಗೆ ಹೋಗಿದ್ರು. ಅಲ್ಲಿಂದ ಬರೋಷ್ಟರಲ್ಲಿ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೋಗಬೇಕಿತ್ತು. ಸೊ ಮೀನ್ ವೈಲ್ ನಮ್ಮ ಟೀಮವ್ರಿಗೆ ನಾವು ವೆಯ್ಟ್ ಮಾಡ್ತಿದ್ವಿ. ನಾನು ಕರುಣ ಬಂದುಬಿಟ್ಟು ಅವರು ಕೂಡ ಜಾಯ್ನ್ ಆದರು. ಎಲ್ಲರೂ ನೀಟಾಗಿ ಟ್ರೀಟ್ ಮಾಡಿದ್ರು ಇವ್ರ ಮನೆಗೆ ಬಂದಾಗ. ಮನೆ ಇಂಟೀರಿಯರ್ ಕೂಡ ಚೆನ್ನಾಗಿ ಮಾಡಿಸಿದ್ರು. ಎಷ್ಟೇ ಮನೆ ದೊಡ್ಡದಿದ್ರೂ ಮನಸ್ಸು ದೊಡ್ಡದಿರಬೇಕು ಅಂತ ಹೇಳ್ತಾರೆ. ಸೊ ಮನೆಗಿಂತ ಮನಸ್ಸು ಮುಖ್ಯ. ನಮ್ಮನ್ನು ಪ್ರೀತಿಯಿಂದ ಮಾತಾಡ್ಸೋಂಥ ನಾಲ್ಕು ಪದಗಳೇ ಎಷ್ಟು ಖುಷಿ ಕೊಡುತ್ತೆ ಅಲ್ವಾ? ನಾವೆಷ್ಟೇ ಚೆನ್ನಾಗಿ ಇರ್ಬೋದು ಜೀವನದಲ್ಲಿ, ಅದರಲ್ಲಿ ಒಂದು ಪ್ರೀತಿ, ಕೇರಿಂಗು ಇವೇನು ಇಲ್ಲ ಅಂತ ಅಂದರೆ ಮನುಷ್ಯ ಎಷ್ಟು ಸಂಪಾದನೆ ಮಾಡಿದ್ರೂ ಕೂಡ ವೇಸ್ಟೇ. ಸೊ ಇದರಲ್ಲಿ ನಮ್ಮ ಟೀಮ್ ಅಂತಲೇ ಅಲ್ಲ, ನಮ್ಮ ನೈಬರ್ಸಿಂದ ಹಿಡಿದು ಪ್ರತಿಯೊಬ್ಬರು ನನ್ನ ಗ್ರೂಪಲ್ಲಿ ಯಾರಿರ್ತಾರೆ ಅವರು ಎಲ್ಲರೂ ಒಂದೇ ಥರ ಟ್ರೀಟ್ ಮಾಡ್ತಾರೆ. ನಮಗೊಂಥರ ಪಾಸಿಟಿವ್ ವೈಬ್ಸ್ ಅದರಿಂದನೇ ಸಿಗೋದು. ಇಲ್ಲಿ ಒಂದು ವಿಶೇಷ ಅಂತ ಅಂದರೆ ನಾವೆಲ್ಲ ಬೇರೆ ಥರ ಪೂಜೆ ಮಾಡಿದ್ರೆ ಇವ್ರದ್ದು ಒಂಥರ ಡಿಫ್ರೆಂಟ್ ಪೂಜೆ. ನಾನು ಈ ಥರದ್ದು ಫಸ್ಟ್ ಟೈಮ್ ನೋಡಿದ್ದು. ಯಾಕೆಂದರೆ ಶಿವಾಜಿನ ಇಟ್ಟು ಇವರು ಪೂಜೆ ಮಾಡಿ ಅಲ್ಲಿ ಜೈನ್, ಆ್ಯಕ್ಚುಲಿ ಇವರು ಜೈನೀಸ್ ಆಗಿರೋದ್ರಿಂದ ಜೈನರ ಥರ ಮಾಡಿದರು. ಈ ಥರ ಪೂಜೆ ಫಸ್ಟ್ ಟೈಮ್ ನಾನು ನೋಡಿದ್ದು. ಒಂಥರ ಸ್ಪೆಷಾಲಿಟಿ ಮತ್ತು ಒಂಥರ ಯುನೀಕಾಗಿ ಹೊಸ್ದಾಗಿತ್ತು, ನನಗಿಷ್ಟ ಇತ್ತು. ಮತ್ತು ಇದರಲ್ಲಿ ಒಂದು ಪ್ಲಸ್ ಪಾಯಿಂಟ್ ಏನಂತ ಅಂದರೆ ಇವ್ರ ಮನೆಯಲ್ಲಿ ಎಲ್ಲ ಕಡೆಯೂ ವೆಂಟಿಲೇಷನ್ ಚೆನ್ನಾಗಿದೆ. ಸೊ ನಮ್ಮ ಟೀಮ್ ಅವರೆಲ್ಲ ಇನ್ನೂ ಜಾಯ್ನ್ ಆಗೋದಕ್ಕೆ ಅಂತ ವೆಯ್ಟ್ ಮಾಡ್ತಿದ್ವಿ. ಇವರಮ್ಮ ಪಾಪ ಎಷ್ಟು ಕೇರ್ ಮಾಡ್ತಾ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಅಂತ ಅಂದರೆ, ಅಪ್ಪ ಅಷ್ಟು ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ ಜೀವನದಲ್ಲಿ, ಎಷ್ಟೊಂದು ಥರ ನೋಡಿರ್ತಾರೆ. ತುಂಬ ಚೆನ್ನಾಗಿ ಮಿಂಗಲಾಗಿ ಎಲ್ಲರನ್ನೂ ಮಾತಾಡ್ಸಿದ್ರು, ಖುಷಿ ಆಯಿತು. ನೀವೆಲ್ಲ ನಿಮ್ಮ ಟೀಮು ನಿಮ್ಮ ಫ್ಯಾಮಿಲಿ ಜೊತೆ ಹೇಗಿರ್ತೀರಾ ಕಮೆಂಟ್ಸ್ ಮಾಡಿ. ಇದಾದಮೇಲೆ ನಾವು ನಮ್ಮಮ್ಮ ಮನೆಗೆ ಹೋಗಿದ್ವಿ. ಸೊ ಅಲ್ಲಿಂದ ಬರೋಷ್ಟರಲ್ಲೇ ಸಾಕಾಗೋಯಿತು. ಅಂದರೆ ನಮ್ಮಮ್ಮ ಮನೆಗೆ ರೀಚ್ ಆಗೋದೇ 9:30. ನಮ್ಮಮ್ಮಂಗೆ 8 ಓ ಕ್ಲಾಕ್ ಕಾಲ್ ಮಾಡಿಬಿಟ್ಟು ಸ್ವಲ್ಪ ಬರ್ತಿದ್ದೀವಿ ಅಂತ ಅಂದಾಗ ಅವ್ರು ಅಡುಗೆ ಮಾಡಿ ಕೊಟ್ಟರು. ಅಲ್ಲಿಂದ ನಮ್ಮ ಅತ್ತೆ ಮನೆಗೆ ರೀಚ್ ಆದ್ವಿ. ಅಲ್ಲಿ ಕೆಲಸಗಳು ಗೊತ್ತೇ ಅಲ್ಲ, ಕೆಲಸ ಹಬ್ಬದ ಕೆಲಸಗಳು ಹೇಗಿರುತ್ತೆ ಅಂತ. ಬ್ಯಾಕ್ ಟು ಬ್ಯಾಕ್ ಹಿಟ್ಟನ್ನೋ ಥರ ಕೆಲಸಗಳು ಸ್ಟಾರ್ಟ್ ಆಗೋದು.
ಸೊ ಕೆಲಸ ಮಾಡ್ತಾ ಮಾಡ್ತಾ ಸಿಕ್ಕಾಪಟ್ಟೆ ಸ್ಟ್ರೈನು ಮತ್ತು ಕಂಟಿನ್ಯೂಸ್ ನಾವು ಅಷ್ಟು ಬೇಗ ಎಲ್ಲ ಕೆಲಸನೂ ಮುಗ್ಸೋದಕ್ಕೆ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಬೇಕಾಯಿತು. ನನಗಿಂತ ಮುಂಚೆ ನಾನು ಓರ್ಗಿತಿ ಹೋಗಿ ಅದ್ರ ಹಿಂದಿನ ದಿನವೇ ಸ್ವಲ್ಪ ತಿಂಡಿಗಳೆಲ್ಲ ಮಾಡ್ಕೊಂಡಿದ್ಲು. ಅಪ್ಪ, ಅವಳಿಗೂ ಸಾಕಾಗೋಗಿರುತ್ತೆ. ಯಾಕೆಂದರೆ ನಮ್ಮ ಮನೇಲಿ ತಿಂಡಿಗಳು ಮಾಡಿದ್ರೆ ಕಮ್ಮಿ ಅಂತೂ ಮಾಡೋ ಹಂಗಿಲ್ಲ, ತುಂಬ ಜಾಸ್ತಿ ಬೇಯಿಸಬೇಕು. ಯಾಕೆಂದರೆ ಎಲ್ಲರಿಗೂ ಬರ್ತಾರಲ್ಲ ರಿಲೇಟಿವ್ಸು, ಫ್ರೆಂಡ್ಸು ಅಂತ, ಅವರಿಗೆಲ್ಲರಿಗೂ ಕೊಡಬೇಕು. ಸೊ ಅದಕ್ಕೋಸ್ಕರ ತಿಂಡಿ ಮಾಡೋದ್ರಲ್ಲಿ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ಮಾಡಿದ್ಲು ಅವಳಂತೂ. ಅದ್ರ ನಾವು ಹೋದಾಗಲೇ ನೈಟು ಅಲ್ಲಿಗೆ ಹೋಗಿ ಇನ್ನೇನಿಲ್ಲ, ಮಲ್ಕೊಂಡ್ವಿ. ಆದರೆ ಬೆಳಿಗ್ಗೆಗೆ ಇನ್ನೂ ಸ್ಟಾರ್ಟ್ ಆಯಿತು ಕೆಲಸಗಳು, ಅದು ಇದು ಅಂತ. ಒಂದು ಒಂದು ತಪ್ಪಿದ್ರೆ ಒಂದು ಒಂದು ಪಾತ್ರೆ ಎಷ್ಟು ಸಲ ಗುಡಿಸು, ಎಷ್ಟು ಸಲ ಮಾಡು, ಗೊತ್ತಲ್ಲ ಪಾತ್ರೆ ತೊಳೆಯೋದು, ಮನೆ ಗುಡಿಸೋದು, ಕಸ ಗುಡಿಸೋದು, ಅದೆಲ್ಲ ಎಷ್ಟಿರುತ್ತೆ. ಅದ್ರ ಜೊತೆಗೆ ಮಾಡಿ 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 ನಮಗೊಂಥರ ಪ್ರಾಕ್ಟೀಸ್ ಆಗೋದಕ್ಕಿಂತ ಹೆಚ್ಚಾಗಿ ಪ್ರಾಕ್ಟೀಸ್ ನಾವು ಮಾಡೋದಕ್ಕಿಂತ ಮುಂಚೆನೇ ಅದು ಆಟೋಮೆಟಿಕ್ಕಾಗಿ ನೋಡ್ತಾ ನೋಡ್ತಾ ಮಾಡ್ಕೊಬೇಕು ಅಂತ ಫೀಲ್ ಆಗಿಬಿಡುತ್ತೆ. ನಮ್ಮ ಮನೇಲೆಲ್ಲ ಅಷ್ಟೇ. ಪಾಪ ಧರ್ಮ ಅವರಮ್ಮ ನಾವು ಎಷ್ಟು ಚೆನ್ನಾಗಿ ಅಂತ ಅಂದರೆ, ನಾವು ಇವಾಗ ಅವ್ರಿಗೆ ಫಸ್ಟಾಗೆ ನಮ್ಮನ್ನು ನೋಡಿದ್ರು ಚೆನ್ನಾಗೆಲ್ಲ ಟ್ರೀಟ್ ಮಾಡಿದ್ರು. ಅವರ ಆಶೀರ್ವಾದ ಇದ್ದರೆ ಸಾಕು ಅಂತ ಅಂದ್ಕೊಂಡೆ. ಜೊತೆಗೆ ಅವರ ಆಶೀರ್ವಾದನೂ ಕೂಡ ತಗೊಂಡ್ವಿ. ಖುಷಿ ಆಯಿತು ಒಂಥರ. ಈ ಥರ ಎಲ್ಲ ನಮ್ಮ ಕಂಪನಿಲಾಗಲಿ, ನಮ್ಮ ಮನೆ ಹತ್ರ ಆಗಲಿ, ನೇಬರಿಂಗಲ್ಲಾಗಲಿ ಎಲ್ಲ ಕಡೆ ಇದು ಕಾಮನ್ನಾಗಿ ಇರುತ್ತೆ. ಅಂದರೆ ನಾವು ಹೇಗಿರ್ತೀವಿ ಅದೇ ಥರ ಅಕ್ಕಪಕ್ಕದವರು ಇರ್ತಾರೆ ಅಲ್ವಾ, ನಮ್ಮ ಜೊತೆಲಿದ್ದವರು ಇರ್ತಾರೆ. ಎಲ್ಲ ನಮ್ಮ ಮೇಲೆ ಬಿಟ್ಟಿದ್ದು. ಇವರ ಮನೇಲೆಲ್ಲ ಪೂಜೆ ಮಾಡಿಕೊಂಡು ನೆಕ್ಸ್ಟು ಬಸ್ ಸ್ಟಾಪ್ಗೆ ಅಂತ ಹೋದೆ. ಅಲ್ಲಿ ಬಸ್ಸಿಗೆ ವೆಯ್ಟ್ ಮಾಡ್ಕೊಂಡು ಬಸ್ಸಿಗೆ ರಿಟರ್ನ್ ಮನೆಗೆ ಬಂದೆ. ಮನೆಗೆ ಬಂದು ಮನೇಲೂ ಕೆಲಸಗಳಿದ್ದು, ಕೆಲಸಗಳೆಲ್ಲ ಮುಗಿಸ್ಕೊಂಡು ಹಬ್ಬಕ್ಕೆ ರೆಡಿ ಮಾಡಿಕೊಂಡು ಬರೋಷ್ಟರಲ್ಲಿ ಸಾಕಾಯ್ತಪ್ಪ. ಹಬ್ಬ ಅಂದರೆ ಖುಷಿನೇ ಅಲ್ವಾ, ಯಾರಿಗೆ ತಾನೇ ಖುಷಿ ಇರಲ್ಲ ಹೇಳಿ, ಎಲ್ಲರಿಗೂ ಖುಷಿನೇ. ಅದರಲ್ಲಿ ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಹೆಣ್ಮಕ್ಳಿಗೆ. ಯಾಕೆ ಅಂತ ಅಂದರೆ ಹೊಸ ಹೊಸ ಸೀರೆ ಬಟ್ಟೆ ಎಲ್ಲ ಹಾಕೋಬೋದು, ಜೊತೆಗೆ ವೆರೈಟೀಸ್ ಮಾಡ್ತಾ ಊಟ ಮಾಡ್ತೀವಿ.
Shock, I thought coming from office ನಮ್ಮ ಜೊತೆಗೆ ಅಂತ. ಆಮೇಲೆ ನೋಡಿದ್ರೆ ಯಾರೋ ಬಂದಿಲ್ಲ. ಹೌದು, no, you came directly ಅಲ್ಲ?
Always ladies first na.
ನೀವು metro station reach
We will follow these things. Always ladies first.
Metro reach ಆದ್ರಲ್ಲ ನೀವು ಆವಾಗ.
வாங்க, புதுசாக வாங்குவோம். நானும் வாங்குறேன்.
Come.
அடுத்து நானும் நீங்க.
Me and Karuna waited for more than half an hour.
ಹೌದಾ?
She is getting more hungry. She can't able to stand. She came and sit here. Come.
Getting
Searching, searching.
First
First give that, then check for.
அப்படியே செல்ஃபே பார்த்துக்கலாம். செல்ஃபே பார்த்துக்கலாம். இதுக்கு முன்னே இதே நெக்ஸ்ட் ரோடு தான், ஒரே ரோடு தான்.
Hi Sunil. ನೋಡಿ, ಧರ್ಮಗೆ ಹೇಳಿದ್ರು ಫೋಟೋಗ್ರಫಿ ವಿಡಿಯೋಗ್ರಫಿ ಇಲ್ಲ ಅಂತ. ನಾನು ಇರ್ಬೇಕಾದ್ರೆ ಯಾಕೆ ಚಿಂತೆ ನಿಮ್ಗೆ ಅಂತ ಹೇಳಿದೆ.
ಲೈವ್.
ಅಲ್ವಾ? ನಿಮ್ಗೆ ಯಾವ ಐಟಮ್ ಇಲ್ಲ ಹೇಳಿ, ಅದನ್ನೇ ಕೊಡಿಸ್ಬೇಕಂತ ಹೇಳಿದ್ದೀನಿ ನನ್ನ ನೆನಪಿಗೆ. ನಿಮ್ಗೆ ಯಾವ್ದು ಇಷ್ಟ ಅಂತ. ಸುಮ್ಮನೆ ಯೂಸ್ಲೆಸ್ ಎಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ವಲ್ಲ. LP.
As soon as photo is done.
Correct officer.
Pratheesh, எல்லாத்தையும் மேரேஜ் கூட்டு இன்னும் சும்மா தான் இருக்கு. மேரேஜ் எப்போ போட்டது?
ಲಾಸ್ಟ್.
ಧರ್ಮ ಬರ್ಬೇಕು.
ಮೈನ್ ಕ್ಯಾಂಡಿಡೇಟ್ ಧರ್ಮ ಅಣ್ಣ ಅಂದ್ರೆ ನಮ್ಮಣ್ಣ ಧರ್ಮ.
ಫೈನಲಿ ಎಲ್ಲರಿಗೂ ಬಾಯ್ ಹೇಳಿ ಒಂದು ಗ್ರೂಪ್ ಫೋಟೋ ತೊಗೊಂಡು ಅಲ್ಲಿಂದ ರಿಟರ್ನ್ ಬಂದ್ವಿ. ರಿಟರ್ನ್ ಬಂದು ಮನೆಗೆ ಹೋಗಿ ಪ್ಯಾಕ್ ಮಾಡಿಕೊಂಡು ಬರೋಷ್ಟರಲ್ಲಿ ಧರ್ಮ ನನಗೆ ಆ್ಯಕ್ಚುಲಿ ಅಲ್ಲಿಂದ ಇಲ್ಲಿಗೆ ಒಂದು ಹಾಫ್ ಕಿಲೋಮೀಟರು ಅವ್ರ ಮನೆಯಿಂದ ಇಲ್ಲಿಗೆ ಡ್ರಾಪ್ ಮಾಡಿದ್ರು ಬಸ್ ಸ್ಟಾಪ್ಗೆ, ಅರೇಹಳ್ಳಿ ಗೇಟು. ಸೊ ಅಲ್ಲಿಂದ ಬಸ್ ಹತ್ಕೊಂಡು ನಾನು ಮನೆಗೆ ಬಂದೆ. ಮನೆಗೆ ಬಂದ ಮೇಲೆ ಮತ್ತೆ ಗೊತ್ತಲ್ಲ ಮನೆ ಕೆಲಸಗಳು ಎಷ್ಟಿರುತ್ತೆ ಅಂತ. ಪೇಂಟಿಂಗ್ ಇದ್ದಿದ್ದ ಕೆಲಸ ಎಲ್ಲ ಮುಗಿಸ್ಕೊಂಡು ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಊರಿಗೆ ಹೊರಟ್ವಿ. ಊರಲ್ಲಿ ಅಂದರೆ ಈ ಸಲ ಸ್ವಲ್ಪ ಎಲ್ಲರನ್ನೂ ಕರೆದು ಜೋರಾಗಿ ಮಾಡೋಣ ಅಂತಲೇ ಮಾಡಿದ್ವಿ. ಸೊ ಅದಕ್ಕೋಸ್ಕರ ಅಲ್ಲಿ ಮಕ್ಳಿಗೆ ನಾವೆಲ್ಲ ಹೊರಡೋಷ್ಟರಲ್ಲೇ ನೈಟ್ ಆಗಿಬಿಟ್ಟಿತ್ತು. ಅಲ್ಲಿಂದ ಅಮ್ಮ ಮನೆಗೆ ಬಂದ್ವಿ. ಸೊ ಸಿಕ್ಕಾಪಟ್ಟೆ ಸ್ಟ್ರೈನ್ ಅಂದರೆ ಸ್ಟ್ರೈನು. ಸ್ವಲ್ಪ ನಾಗಮಂಗಲದಲ್ಲಿ ಇಳಿಸ್ಬಿಟ್ಟು ಅಮ್ಮಂಗೆ ಸ್ವಲ್ಪ ಫ್ರೂಟ್ಸು ತೊಗೊಬೇಕಿತ್ತು, ತೊಗೊಂಡ್ವಿ. ಜೊತೆಗೆ ಈಗ ಈ ಸೀಸನಲ್ಲಿ ಹೂವೊಂದು ಎಲ್ಲ ರೇಟ್ಗಳು ಹೆವಿ ಆಗಿಬಿಟ್ಟಿತ್ತು. ಅಂದರೆ ನಮಗೆ ಅದು ಬಜೆಟ್ ಇಶ್ಯೂನೇ ಅಲ್ವಾ? ಸೊ ನಮಗೆ ಅಂತಲ್ಲ, ಯಾರು ಹಬ್ಬ ಮಾಡ್ತಾರೆ ಎಲ್ಲರಿಗೂ ಎಲ್ಲ ತರಕಾರಿ ರೇಟಿಂದ ಹಿಡಿದು ಹೂವಿನ ರೇಟು, ಹಣ್ಣಿನ ರೇಟು ತುಂಬ ಜಾಸ್ತಿ ಆಗಿತ್ತು. ಮಕ್ಕಳಿಗೆಲ್ಲ ನಿದ್ದೆ ಬರೋ ಟೈಮು. ನಮ್ಮ ಮನೇಲಿ ಆದಷ್ಟೇನೋ ತೊಗೊಂಬರೋಣ ಅಂತ ಹೋಗಿದ್ದರು. ರಿಟರ್ನ್ ನಾವು ಮನೆಗೆ ಬಂದು ಅಲ್ಲಿಂದ ಹೊರಟ್ವಿ. ಎಲ್ಲ ಕಡೆ ಹಬ್ಬಕ್ಕೆ ಅಂತ ಸೆಲೆಬ್ರೇಷನ್ಗೆ ಲೈಟಿಂಗ್ಸು ಸಖತ್ತಾಗಿ ಮಾಡಿದರು. ನಮ್ಮ ಮೇಲ್ಕೋಟೆಗೆ ಹೋಗ್ತಾ ಹೋಗ್ತಾ ಆ ಲೈಟಿಂಗ್ಸ್ದೆಲ್ಲ ಎಷ್ಟು ಸಖತ್ತಾಗಿತ್ತು ಅಂದರೆ, ಬೆಟ್ಟಕ್ಕೇ ಲೈಟ್ ಮಾಡಿದ್ರ, ಆ ಬೆಟ್ಟದ್ದು ನೋಡೋದಕ್ಕೇ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು. ಜಕ್ಕನಹಳ್ಳಿ ಸರ್ಕಲ್ ತಿರ್ಕೊಬೇಕಾದ್ರೆ ಗಣಪತಿ ಕೂರ್ಸೋದಕ್ಕೆ ಅಂತ ಅಂದ್ಬಿಟ್ಟು ನೀಟಾಗಿ ಅಲ್ಲಿ ದೇವಸ್ಥಾನ ಥರ ಮಾಡಿ ಇಟ್ಟಿದ್ರು. ಅಲ್ಲಿ ಸಿಕ್ಕಾಪಟ್ಟೆ ಲೈಟಿಂಗ್ಸ್ ಹಾಕಿದ್ರು. ನಂದು ಕ್ಯಾಮ್ರಾ ಅಂದರೆ ಕ್ಯಾಮ್ರಾ ಕ್ಲಾರಿಟಿ ಅಷ್ಟು ಚೆನ್ನಾಗಿಲ್ಲ, ಅಷ್ಟು ಕಾಣಿಸಿಲ್ಲ. ಬಟ್ ಮೇಲ್ಕೋಟೆ ಬೆಟ್ಟದ ವ್ಯೂ ಅಂತೂ ಸೂಪರಾಗಿತ್ತು. ಇಲ್ಲಿ ನಮ್ಮ ಮನೆಗೆ ಬಂದ್ವಿ ನೋಡಿ. ನೆಕ್ಸ್ಟು ಹೋದ ತಕ್ಷಣ ನಮ್ಮ ಮಕ್ಕಳು ಹೋಗೋ ತನಕ ಏನೇನು ಮಾಡ್ತಾರೆ ಅಂತ.
ಅಚ್ಚು, ಹೋಲ್ಡ್.
ಹಾಂ.
ಇಲ್ಲೇ ಇಡೋದಾ?
ಅಲ್ಲೇ ಇದೆಯಾ ಬೆಂಗಳೂರಲ್ಲಿ? ಇಲ್ಲಿ ಸುಮಾರಾಗಿದ್ದೆ, ಅಲ್ಲಿ ಇವಕ್ಕಾಗಿದೆಯಲ್ಲ, ಸಣ್ಣಕ್ಕಾಗಿದೆ.
ಮೆಡಿಸಿನ್ ಸ್ಟೋರ್, ಮೆಡಿಕಲ್ ಸ್ಟೋರ್ನ ಇಟ್ಕೊಂಡ್ಬಿಟ್ಟಿದ್ದೀರಾ?
ಇದು ನನ್ನ ಆಸ್ತಿ, ಅದು ನಮ್ಮದ ಆಸ್ತಿ.
ನಮ್ಮ ಮತ್ತೆ ಆಸ್ತಿನಾ?
ಇದು ನನ್ನ ಆಸ್ತಿ.
ಅಜ್ಜಿ.
ಯಾಕಿರ್ಲಿಲ್ಲ.
ಎಲ್ಲರೂ ಎಲ್ಲರೂ ಊಟ ಮಾಡ್ತಾರೆ.
ಏನೋ
ಇಡೀ ಹಚ್ಚು ಇಟ್ಕೊಂತಂದ್ರೆ ಊಟ ಕೂತ್ಕೋತಾ ಇದೆಯಾ? ಕೂತ್ಕೋ.
ಅದು ಬಳಿ ಕೂಡ ಅಮ್ಮನ ಹತ್ರ.
ಸ್ಲಿಪ್ಪರ್ ಹಾಕೊಂಡ ಚಿನ್ನಪ್ಪಿ ಅಲ್ಲೇ ಬಿಟ್ಟಿದ್ಯೇನೋ? ಇಲ್ಲ. ರೆಡ್ಡಿ ಸರ್ದು ಇದು. ಸರಿ.
ಫೈನಲಿ ನಮ್ಮ ಅಮ್ಮ ಮನೆಯಿಂದ ಊಟ ಮಾಡ್ಕೊಂಡು ಹೊರಟ್ವಿ.
ಅಮ್ಮ ಮನೆಯಿಂದ ನಮ್ಮ ಮನೆಗೆ ಬಂದ್ವಿ.
ಹಬ್ಬ ಗೌರಿ ಹಬ್ಬದ ದಿನನೇ ಬಂದಿದ್ದು. ಬರೋಷ್ಟರಲ್ಲಿ 9:30 ಆಗಿತ್ತು.
ಅಲ್ಲಿಗೆ ಬರೋಷ್ಟ್ರಲ್ಲಿ ಸಖತ್ತು ಟಯರ್ಡು.
ಸೊ ಅಲ್ಲಿಂದ ನಮ್ಮೂರಿಗೆ ಹೋಗಬೇಕು.
ಜರ್ನಿ ವೀಕಂತೂ ನನಗೆ ಎಷ್ಟು ಟಯರ್ಡ್ ಆಗಿತ್ತು ಅಂತ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಸುಸ್ತಾಗೋಗಿದ್ದೆ.
ತುಂಬ ಸ್ಟ್ರೈನ್ ಆಗಿಬಿಟ್ಟಿತ್ತು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಬರೋಷ್ಟರಲ್ಲಿ.
ಯಾಕೆ ಅಂತಂದರೆ ಒಂದು ರೆಸಾರ್ಟು, ನಮ್ಮನೆ, ಅಪ್ಪ ಎಷ್ಟು ಸಾಕಾಗೋಯ್ತು ಅಂತಂದರೆ ಹಬ್ಬ ಇವತ್ತು ಸಿಕ್ಕಾಪಟ್ಟೆ ಸ್ಟ್ರೈನು, ಸಾಕಾಗೋಯ್ತು ಫ್ರೆಂಡ್ಸ್.
ಸಖತ್ತು ಸ್ಟ್ರೈನ್ ಆಗಿತ್ತು. ಅಲ್ಲಿಂದ ನಮ್ಮೂರಿಗೆ ಬಂದ್ವಿ ಯಲಾದಳ್ಳಿಗೆ. ಸೊ ಅಲ್ಲಿ ಊಟ ಮಾಡಿ ಮಲ್ಕೊಳ್ಳೋಷ್ಟರಲ್ಲಿ ಇವತ್ತು ಡೇ ಎಲ್ಲ ಫುಲ್ ಇದೇ ಥರ ಸ್ಪೆಂಡ್ ಆಗೋಯ್ತು.
ಸೆನ್ಸ್ ಮಾಡ್ಬಿಡಿ ಸುಮ್ಮನೆ.
ಯಾವ್ದಾ? ಅವ್ರಿಗೆ ಹೇಳೋ ಥರದವ್ ಮಾಡಿಸ್ಬೇಕು ನೀನು. ಕಲಿತಿರ್ಲಾ?
RCB dance ಬಿಟ್ರೆ ಇನ್ನೇನು.
ನಾಳೆಗೆ ಎದ್ದು ಪ್ರಾಕ್ಟೀಸ್ ಮಾಡೋರು. ಇಲ್ಲಿ TV off ಮಾಡಿ ಮನೆ ಈಗ.
TV button.